ಎಲ್ಲರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡ್ ಬರೋಣ ಬನ್ನಿ. ಶ್ರುತಿ ರವಿ ಜೊತೆ ಹೇಳ್ತಿರ್ತಾಳೆ, ಮೊದ್ಲು ನಿಮ್ಮಮ್ಮನ್ಗೆ ಸರಿಯಾಗಿ ಗದರ್ಬೇಕು ಅಂತ. ಆಗ ರವಿ ಹೇಳ್ತಾನೆ, ನಿಮ್ಮಮ್ಮ ತಾನೇ ಮೀನಾ ಅತ್ತಿಗೆಗೆ ಬೈದಿರೋದು, ಅವ್ರಿಗೇನ್ ಮಾಡ್ತೀಯಾ ಅಂತ ಕೇಳ್ತಾನೆ. ಅವ್ರನ್ನ ಹೇಗ್ ಸುಮ್ನೆ ಬಿಡಕ್ಕಾಗುತ್ತೆ, ಒಂದ್ ನಿಮಿಷ ಇರು ಅಂತ ಅವ್ರ ಅಮ್ಮನ್ಗೆ ಫೋನ್ ಮಾಡ್ತಾಳೆ. ಶೀಲಾ ಫೋನ್ ಎತ್ತಿದ ತಕ್ಷಣ, ಏನ್ ಮಗಳೇ ಹೇಗಿದ್ಯಾ ಅಂತ ಕೇಳ್ತಾಳೆ. ಮಮ್ಮಿ, ನಮ್ ರಿಲೇಶನ್ ಒಬ್ರು ಸೈಕೆಟ್ರಿಸ್ಟ್ ಇದ್ದಲ್ಲ ಅಂತ ಕೇಳ್ದಾಗ, ಹೌದು, ಅವ್ರ ಕ್ಲಿನಿಕ್ ಇಲ್ಲೇ ಬೆಂಗಳೂರಲ್ಲಿ ಇದೆ ಅಂತ ಹೇಳಿದಾಗ, ವಾವ್ ಸೂಪರ್, ಹಾಗಾದ್ರೆ ಒಂದು ಅಪಾಯಿಂಟ್ಮೆಂಟ್ ತಗೋ ಅಂತ ಹೇಳ್ತಾಳೆ. ನಿನ್ಗೇನ್ ದುಡ್ಡಿನ ಸಮಸ್ಯೆ ಆಗಿ ಮನ್ಸ್ ಕೆಡ್ಸ್ಕೊಂಡಿದೀಯಾ ಅಂತ ಶೀಲಾ ಕೇಳಿದಾಗ, ಹಾಗೇನು ಇಲ್ಲ, ಒಬ್ರು ಇಂಪಾರ್ಟೆಂಟ್ ವ್ಯಕ್ತಿಗೆ ಸಮಸ್ಯೆ ಆಗಿದೆ ಅಂತಾಳೆ. ಏನ್ ಹೇಳ್ತಿದೀಯ ನೀನು, ಯಾರಕ್ ಸಮಸ್ಯೆ ಆಗಿದೆ ಅಂತ ಶೀಲಾ ಕೇಳಿದಾಗ, ನಿನಗ್ ಸ್ವಲ್ಪ ಲೂಸ್ ಆಗಿದೆಯಲ್ಲ ಅಂತ ಕೇಳ್ತಾಳೆ. ಏನೇ ಆಗಿದೆ ನಿನ್ಗೆ, ನನ್ಗೆ ಹುಚ್ಚಿಡ್ದಿದೆ ಅಂತ ಕೇಳ್ತಿದೀಯಾ? ಹೌದಮ್ಮ, ಅದಕ್ಕೆ ತಾನೇ ಎಲ್ಲಾ ವಿಷಯದಲ್ಲೂ ತಲೆ ಹಾಕೋದು ಅಂತಾಳೆ. ಏನ್ ಹೇಳ್ತಿದೀಯ ನೀನು ಅಂದಾಗ, ನಿಮಗ್ ಗೊತ್ತಿಲ್ವಾ, ಅದಕ್ಕೆ ಅಲ್ವಾ ಮೀನಾ ಅವ್ರಿಗೆ ಬಾಯಿಗ್ ಬಂದಂಗ್ ಮಾತಾಡಿರೋದು ಅಂತಾಳೆ. ಓ ಅದಾ, ಆಗ್ಲೇ ಬಂದ್ ಹೇಳ್ಬಿಟ್ಲಾ ನಿನ್ಗೆ ಅಂದಾಗ, ನೀವ್ ಆ ರೀತಿ ಮಾಡಿದೀರಲ್ಲ ಮಮ್ಮಿ, ನಿಮಗ್ ಬುದ್ಧಿನೇ ಇಲ್ವಾ ಅಂತಾಳೆ. ನಿಮ್ಮ ಅಮ್ಮನ್ ಜೊತೆ ಈ ತರ ನಾ ಜೋರ್ ಜೋರಾಗಿ ಮಾತಾಡೋದು, ಅವಳಿಗಂತೂ ಮನೇಲಿ ಕೆಟ್ಟ ಹೆಸ್ರಿದೆ. ಹಾಗಂದಾಗ ನೀವು ನೋಡಿದೀರಾ, ಎಲ್ಲ ತಿಳಿದಿರೋರ್ ತರ ಮೀನಾ ಅವ್ರ ಜೊತೆ ಯಾಕಷ್ಟ್ ಕೆಟ್ಟದಾಗ್ ಮಾತಾಡಿದ್ರಿ, ಅವ್ರಿಗೆ ಯಾಕೆ ಆ ರೀತಿ ಹರ್ಟ್ ಆಗುವಾಗ ಮಾತಾಡಿದ್ರಿ ಅಂತಾಳೆ. ಶೀಲಾ ಹೇಳ್ತಾಳೆ, ನಿನ್ ಜೀವನ ಚೆನ್ನಾಗಿರ್ಲಿ ಅಂತ ಆ ರೀತಿ ಮಾತಾಡ್ದೆ, ಅವಳಿಂದ ಮುಂದೆ ನಿನ್ ಲೈಫ್ಗೆ ತುಂಬಾ ಪ್ರಾಬ್ಲಮ್ ಆಗುತ್ತೆ, ಅವಳ ಜೊತೆ ಸೇರ್ಬೇಡ, ನಮ್ ಸ್ಟೇಟಸ್ಗೆ ಸರಿ ಒಂದಲ್ಲ ಅಂತ ಹೇಳ್ತಾಳೆ. ಮೊದ್ಲು ನೀವ್ ಈ ರೀತಿ ಹೇಳೋದ್ನ ಸ್ಟಾಪ್ ಮಾಡಿ, ನಾನು ಯಾರ ಜೊತೆ ಸೇರ್ಬೇಕು ಸೇರ್ಬಾರ್ದು ಅನ್ನೋದ್ನ ನೀವು ನಿರ್ಧಾರ ಮಾಡ್ಬೇಡಿ. ಹಾಗಂದಾಗ ಶೀಲಾ, ನಾನ್ ನಿನ್ನ ಅಮ್ಮ ಕಣೆ ಅಂತಾಳೆ. ನನ್ನ ಅಮ್ಮ ಆಗ್ಬಿಟ್ರೆ ನೀವು ಏನೇನೋ ಹೇಳ್ಬಿಡೋದಾ? ಈಗ ನಾನು ಶ್ರುತಿ ವಾಸುದೇವಲ್ಲ, ಶ್ರುತಿ ರವಿ, ಇದು ನನ್ ಮನೆ, ನನ್ ಇಷ್ಟ ಬಂದಾಗೆ ನಾನು ಇರ್ತೀನಿ, ಇದು ನನ್ ಫ್ಯಾಮಿಲಿ, ನನ್ ಲೈಫಲ್ಲಿ ನೀವು ತಲೆ ಇಡ್ಬೇಡಿ ಅಂತಾಳೆ ಶ್ರುತಿ. ಮೀನಾ ಅವ್ರ ಜೊತೆ ನೀವು ಆ ರೀತಿ ಮಾತಾಡಿದೀರಲ್ಲ, ಅದ್ನ ಇನ್ನೊಂದ್ಸರಿ ಮಾತಾಡಿದ್ರೆ ನಾನಂತೂ ಸುಮ್ನೆ ಇರಲ್ಲ. ಶೀಲಾ ಶ್ರುತಿಗೆ, ನಾನ್ ಹೇಳದ್ನ ಸ್ವಲ್ಪ ಕೇಳು ಶ್ರುತಿ ಅಂತ ಹೇಳಿದಾಗ ಕೋಪದಲ್ಲಿ ಫೋನ್ ಇಡು ಮಮ್ಮಿ ಅಂತ ಹೇಳಿ ಫೋನ್ ಕಟ್ ಮಾಡ್ತಾಳೆ ಶ್ರುತಿ. ಇವರೇ ತಪ್ಪು ಮಾಡಿ ಮಾಡಿರೋದ್ ಸರಿ ಅಂತ ಹೇಳಕ್ ಬರ್ತಾರೆ. ಆ ಸಮಯದಲ್ಲಿ ನಾನ್ ಏನಾದ್ರೂ ಅವ್ರ ಎದುರಿಗಿದ್ದಿದ್ರೆ ಚೆನ್ನಾಗ್ ಬೈತಿದ್ದೆ. ನಮ್ಮ ಮಮ್ಮಿದು ಯಾವಾಗ್ಲೂ ಇದೇ ಆಯ್ತು, ಎಲ್ಲಾ ಟೈಮಲ್ಲೂ ಏನಾದ್ರೂ ಒಂದ್ ಸಮಸ್ಯೆ ತಂದಿಡ್ತಾರೆ. ಅವ್ರು ಚೆನ್ನಾಗ್ ಬೈದಿದ್ದೀನಿ, ನಾನ್ ಹೇಳಿದ್ ಸರಿ ಅಲ್ವಾ ಅಂತ ಶ್ರುತಿ ರವಿನ ಕೇಳ್ತಾಳೆ. ನೀನು ನಿಮ್ಮ ಅಮ್ಮನ್ ಜೊತೆ ಮಾತಾಡ್ದೆ, ಇದ್ರಲ್ಲಿ ನಾನ್ ಹೇಳೋದೇನಿದೆ ಅಂತ ರವಿ ಹೇಳ್ತಾನೆ. ಶ್ರುತಿ ಆಶ್ಚರ್ಯದಿಂದ, ನೀನು ನಿಮ್ಮ ಅತ್ತೆನೇನಾದ್ರೂ ಬೈತೀಯಾ ಅಂತೀಯಾ ಅಂತ ಅನ್ಕೊಂಡಿದ್ದೆ, ಇಲ್ ನೋಡಿದ್ರೆ ನೀನ್ ನನ್ಗೆ ಹೇಳ್ತಿದೀಯಲ್ಲ. ಹಾಗಂದಾಗ ರವಿ, ನಿಮ್ಮಮ್ಮ ಅಲ್ವಾ, ನೀನ್ ಬೇಕಾದ್ರೆ ಏನಾದ್ರೂ ಬೈಕು ಅಂತಾನೆ. ಏನಪ್ಪಾ ಇವತ್ತು ಪತಿರಾಯರು ಸೇಫ್ ಆಗಿರ್ಬೇಕು ಅಂತ ತೀರ್ಮಾನ ಮಾಡಿದೀರಾ? ಹಾಗಂದಾಗ ರವಿ, ನಿಮ್ಮಮ್ಮನ್ನ ನೀನ್ ಬೈಯೋದು, ಆಮೇಲೆ ನಾನೇನಾದ್ರೂ ಮಾತಾಡೋದು, ಇನ್ನೊಂದ್ ವಾರ ಬಿಟ್ಟು ನಿಮ್ಮ ಅಮ್ಮನ್ ಜೊತೆ ನೀನು ಚೆನ್ನಾಗ್ ಆಗ್ತೀಯ, ಆಮೇಲೆ ನಮ್ಮ ಅಮ್ಮನ್ ಬಗ್ಗೆ ನೀನ್ ಈ ತರ ಹೇಳ್ದೆ ಅಂತ ಹೇಳಿ ನನಗ್ ಬೈಯಕ್ ಸ್ಟಾರ್ಟ್ ಮಾಡ್ತೀಯ, ಅದೆಲ್ಲ ನನ್ಗೆ ಯಾವ್ದು ಬೇಡಮ್ಮ, ನಾನ್ ಪಾಡಗ್ ನಾನ್ ಸೈಲೆಂಟ್ ಆಗಿ ಇರ್ತೀನಿ ಹಾಗಂತಾನೆ ರವಿ. ಸೂಪರ್ ರವಿ, ಈಗ ಸ್ವಲ್ಪ ಸ್ವಲ್ಪ ಹಸ್ಬೆಂಡ್ ತರ ಬದ್ಲಾಗ್ತಿದೀಯಾ ಅಂತಾಳೆ ಶ್ರುತಿ. ಈ ಕಡೆ ರೋಹಿಣಿ ತಾಯಿ ಹಾಸ್ಪಿಟಲ್ ನಲ್ಲಿ ಅಡ್ಮಿಟ್ ಆಗಿರ್ತಾರೆ. ರೋಹಿಣಿ ಊರ್ನವರು ಅವ್ರ ಜೊತೆ ಇರ್ತಾರೆ. ಕ್ರಿಶ್ ಅಜ್ಜಿ ಅಜ್ಜಿ ಅಂತ ಅಳ್ತಾ ಇರ್ತಾನೆ. ಡಾಕ್ಟ್ರು ಚೆಕಪ್ ಮಾಡ್ತಿರ್ತಾರೆ. ಅಳ್ಬಾರ್ದು ಕ್ರಿಶ್, ನಿಮ್ಮ ಅಜ್ಜಿ ಸರಿ ಹೋಗ್ತಾರೆ ಅಂತ ಅವರೆಲ್ಲ ಹೇಳ್ತಿರ್ತಾರೆ. ಡಾಕ್ಟ್ರು ಅವ್ರಿಗೆಲ್ಲ ಹೇಳ್ತಾರೆ, ನಿಮ್ಗೆ ಇವ್ರು ಸ್ವಂತದವ್ರು ಅಂತ.
ಇಲ್ಲ ಡಾಕ್ಟರ್, ನಾವು ಅವ್ರ ಮನೆ ಪಕ್ಕದವ್ರು ಅಂತ ಹೇಳ್ದಾಗ ಇವ್ರಿಗೆ ದಿಢೀರಂತ ಪ್ರಜ್ಞೆ ತಪ್ಪೋಯ್ತು, ಅದಕ್ಕೆ ಕರ್ಕೊಂಡ್ ಬಂದ್ವಿ ಅಂತ ಹೇಳ್ತಾರೆ. ನರ್ಸ್ ಇವ್ರ ಫ್ಯಾಮಿಲಿ ಅವ್ರಿಗೆ ತಿಳಿಸಿದೀರಾ ಅಂತ ಹೇಳಿದಾಗ ಹೌದು ಡಾಕ್ಟರ್, ಕಲ್ಯಾಣಿ ಅಂತ ಅವ್ರಿಗೆ ತಿಳಿಸಿದೀವಿ ಅಂತಾರೆ. ಇವರೇ ಫೋನ್ ಮಾಡ್ಕೊಟ್ಟಿದ್ರು ಅಂದಾಗ ಅವ್ರಿಗೆ ಹೇಗಿದೆ ಅಂತ ಕೇಳ್ತಾರೆ ಅಲ್ಲಿರೋರು. ಡಾಕ್ಟ್ರು ನರ್ಸ್ಗೆ ಸ್ಕ್ಯಾನಿಂಗ್ ರಿಪೋರ್ಟ್ ತಗೊಂಡ್ ಬನ್ನಿ, ಚೆಕ್ ಮಾಡಿ ಹೇಳ್ತೀನಿ ಅಂತಾರೆ. ಅಷ್ಟರಲ್ಲಿ ರೋಹಿಣಿ ಹಾಸ್ಪಿಟ್ಲಿಗೆ ಬಂದು ಅವ್ರ ಅಮ್ಮನ್ ಹುಡಿಕೊಂಡ್ ಬರ್ತಾಳೆ. ಏನಾಯ್ತು ನಮ್ಮ ಅಮ್ಮನ್ಗೆ ಅಂತ ಅಲ್ಲಿರೋರ್ನ ಕೇಳಿದಾಗ ಅವರು ತಲೆ ತಿರುಗ್ ಬಂದು ಬಿದ್ದೋದ್ರು, ತಕ್ಷಣ ಆಟೋ ಮಾಡ್ಕೊಂಡು ಇಲ್ಲಿ ಕರ್ಕೊಂಡ್ ಬಂದ್ಬಿಟ್ವಿ ಅಂತಾರೆ. ವಯಸ್ಸಾದವ್ರನ್ನ ಅಲ್ಲಿ ಬಿಟ್ಟು ನೀನ್ ಇಲ್ಲಿದೀಯಾ, ಅವ್ರಿಗೇನಾದ್ರೂ ಆದ್ರೆ ಏನ್ ಮಾಡೋದು ಅಂತಾರೆ. ರೋಹಿಣಿ ಅಮ್ಮ ಅಮ್ಮ ನನ್ ಜೊತೆ ಮಾತಾಡಮ್ಮ ಅಂತ ಅಳ್ತಾ ಇರ್ತಾಳೆ. ಕಲ್ಯಾಣಿ ನಿಮ್ಮ ಅಮ್ಮಂಗ್ ಏನೂ ಆಗಿಲ್ಲಮ್ಮ, ಅಳ್ಬೇಡ ಅಂತ ಅಲ್ಲಿರೋರು ಹೇಳ್ತಿರ್ತಾರೆ. ನಾವಿನ್ನು ಹೊರಡ್ತೀವಮ್ಮ ಅಂತ ಹೇಳಿದಾಗ thanks aunty ಅಂತಾಳೆ. ಪರವಾಗಿಲ್ಲ ಅಮ್ಮ, ನಿಮ್ಮ ಅಮ್ಮನ್ ಚೆನ್ನಾಗ್ ನೋಡ್ಕೊ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಮುಖದ ಮೇಲಿರೋ ಮಾಸ್ಕ್ ತೆಗೆದ್ಮೇಲೆ ಕಲ್ಯಾಣಿ ನನ್ಗೇನು ಆಗಿಲ್ಲ ಅಳ್ಬೇಡ ಅಂತಾರೆ. ರೋಹಿಣಿ ಅಮ್ಮ ನಿನ್ ಏನಾಯ್ತಮ್ಮ ಅಂತ ಹೇಳಿದಾಗ ಕ್ರಿಶ್ ಹೇಳ್ತಿರ್ತಾನೆ, ಅಜ್ಜಿ ನೀನ್ ಈ ತರ ಇರೋದ್ ನೋಡಿ ನಂಗೆ ತುಂಬಾ ಭಯ ಆಗ್ತಿದೆ ಅಂತ ಅಳ್ತಿರುತ್ತೆ. ಕ್ರಿಶ್ ಅಜ್ಜಿಗೆ ಏನೂ ಆಗಿಲ್ಲ ಹೆದರ್ಕೋಬೇಡಪ್ಪ ಅಂತ ಹೇಳಿದಾಗ ಅಮ್ಮ ನೀನ್ ನನ್ ಜೊತೆನೇ ಇರಮ್ಮ, ನಂಗೆ ತುಂಬಾ ಭಯ ಆಗ್ತಿದೆ ಅಂತ ಹೇಳ್ತಾನೆ ಕ್ರಿಶ್. ಅಮ್ಮ ನೀನ್ ಮನೆಯಲ್ಲಿ ಸರಿಯಾಗಿ ಊಟ ಮಾಡ್ತಿದೀಯಾ ಇಲ್ವಾ ಅಂತ ರೋಹಿಣಿ ಕೇಳ್ತಾಳೆ. ಸರಿಯಾಗಿ ತಿಂತಿದೀನಮ್ಮ ಅಂತಾಳೆ. ಕೈ ಕಾಲೆಲ್ಲ ಅದ್ರೋಕ್ ಶುರು ಆಯ್ತು, ತಲೆ ಎಲ್ಲ ಸುತ್ತಕ್ ಶುರು ಆಯ್ತು, ಕಣ್ಣೇ ಕಾಣ್ದಾಗಾಯ್ತಮ್ಮ. ಅದನ್ನೆಲ್ಲ ಕೇಳಿದ ಕ್ರಿಶ್ ಅಜ್ಜಿನೂ ನಾನು ಬಿಟ್ಟೋಗ್ಬಿಡಮ್ಮ, ನಂಗೆ ತುಂಬಾ ಭಯ ಆಗುತ್ತೆ ಅಂತಾನೆ. ಅಳ್ಬಾರ್ದು ಕ್ರಿಶ್, ಅಮ್ಮ ಇದ್ದಾಳಲ್ಲ ನಿನ್ ಜೊತೆ, ಅಳ್ಬಾರ್ದು ಅಂತಾಳೆ ರೋಹಿಣಿ. ಡಾಕ್ಟ್ರು ಬಂದು ನೀವು ಅವ್ರ ಮಗಳ ಅಂತ ಕೇಳಿದಾಗ ಹೌದು ಅಂತ ಹೇಳ್ತಾಳೆ. ಕೆಲವೊಂದು ಟೆಸ್ಟ್ಗಳನ್ನ ಮಾಡಿದೀವಿ, ಮೈಲ್ಡ್ ಆಗಿ ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ ಅನ್ಸ್ತಿದೆ ಅಂತ ಹೇಳ್ತಾರೆ. ಅಯ್ಯೋ ಡಾಕ್ಟರ್ ಏನ್ ಹೇಳ್ತಿದ್ದೀರಾ ಅಂತ ಹೇಳಿದಾಗ ಇನ್ನೂ ಕನ್ಫರ್ಮ್ ಆಗಿಲ್ಲ, ಇನ್ನು ಇ ಸಿ ಜಿ ರಿಪೋರ್ಟ್ ಬರ್ಬೇಕು, ಅದು ಬಂದ್ಮೇಲೆ ಏನು ಅಂತ ಹೇಳ್ತೀವಿ ಅಂತಾರೆ. ಅವ್ರಿಗೆ ಆಲ್ರೆಡಿ ಬಿ ಪಿ ಇರ್ಬೇಕಲ್ವಾ ಅಂತ ಹೇಳಿದಾಗ ಹೌದು ಡಾಕ್ಟರ್ ಅಂತಾಳೆ. ಅವರು ತುಂಬಾ ಸ್ಟ್ರೆಸ್ ಮಾಡ್ಕೊಂಡಿದ್ದಾರೆ, ಯಾವ್ದೋ ಒಂದು ವಿಚಾರನ ತಲೆಯಲ್ಲಿ ಇಟ್ಕೊಂಡು ವರಿ ಮಾಡ್ಕೊಂಡು ತುಂಬಾ ವೀಕ್ ಆಗಿದ್ದಾರೆ, ನೀವು ಅವ್ರ ಜೊತೆಲಿ ಇಲ್ವಾ ಅಂತ ಹೇಳಿದಾಗ ಇಲ್ಲ ಡಾಕ್ಟರ್ ಅಂತಾಳೆ. ಅವ್ರ ಜೊತೆ ಯಾರಾದ್ರೂ ಒಬ್ರು ಇರ್ಬೇಕಾಗುತ್ತೆ ಅಂದಾಗ ನಾನು ಬೆಂಗಳೂರಲ್ಲಿ ಇದ್ದೀನಿ ಅಂತಾಳೆ. ಅವ್ರು ಒಬ್ರೇ ಇರೋದು ಇನ್ಮೇಲೆ ಸೇಫ್ ಅಲ್ಲ ಅಂತ ಹೇಳ್ತಾರೆ ಡಾಕ್ಟರ್. ನಾಳೆವರೆಗೂ ಅವ್ರನ್ನ ಅಬ್ಸರ್ವೇಷನ್ ಅಲ್ಲಿ ಇರ್ಬೇಕಾಗುತ್ತೆ, ರಿಪೋರ್ಟ್ ಬಂದ್ಮೇಲೆ ಏನಾಗಿದೆ ಅಂತ ಹೇಳ್ತೀವಿ ಹಾಗಂತ ಹೇಳಿ ಡಾಕ್ಟರ್ ಅಲ್ಲಿಂದ ಹೋಗ್ತಾರೆ. ಅಮ್ಮ ಇದಕ್ಕೂ ಮುಂಚೆ ನೀನ್ ಏನಾದ್ರೂ ಈ ತರ ಆಗಿತ್ತಾ ಅಂತ ರೋಹಿಣಿ ಕೇಳ್ತಾಳೆ. ಸ್ವಲ್ಪ ದಿನದಿಂದ ಈ ತರ ಆಗಿತ್ತು, ಆದ್ರೆ ಆಮೇಲೆ ಸರಿ ಹೋಗ್ಬಿಡ್ತು ಅಂತ ಹೇಳ್ತಾಳೆ. ಇದನ್ನ ನನ್ಗೆ ಮೊದ್ಲೇ ಹೇಳ್ಬೇಕಲ್ವಮ್ಮ ಅಂತಾಳೆ ರೋಹಿಣಿ. ಇದನ್ನೆಲ್ಲಾನು ನಾನ್ ನಿನ್ಗೆ ಹೇಳಿದ್ರೆ ತುಂಬಾ ಕಷ್ಟ ಆಗುತ್ತಮ್ಮ ನಿನ್ಗೆ ಅಂತ ಹೇಳ್ತಾಳೆ. ಅಮ್ಮ ನೀನ್ ಯಾಕೆ ಇಷ್ಟೊಂದು ಸ್ಟ್ರೆಸ್ ಮಾಡ್ಕೊಂಡಿದೀಯಾ, ಏನ್ ಯೋಚನೆ ಮಾಡ್ತಿದೀಯಾ ಅಂತ ಕೇಳಿದಾಗ ಯೋಚನೆ ಮಾಡ್ಬಾರ್ದ ರೋಹಿಣಿ, ನೀನ್ ಇರೋ ಮನೇಲಿ ಇನ್ನೂ ನಿನ್ ಸತ್ಯ ಯಾರಿಗೂ ಗೊತ್ತಿಲ್ಲ, ಗೊತ್ತಾದ್ರೆ ನಿನ್ ಕತೆ ಏನಾಗುತ್ತೋ ಏನೋ, ನನ್ಗೇನಾದ್ರೂ ಆದ್ರೆ ಕೃಷ್ಣ ನೋಡ್ಕೊಳ್ಳೋರು ಯಾರು, ಇದೇ ನನ್ ಯೋಚನೆ ಅಮ್ಮ, ಇದೇ ನನ್ ಮನ್ಸಲ್ಲಿ ಯಾವಾಗ್ಲೂ ಓಡ್ತಿರುತ್ತೆ ಅಂತಾಳೆ. ನಾನ್ ಇಲ್ವಾ ಅಮ್ಮ, ನೀನ್ ಯಾಕೆ ಇಷ್ಟೊಂದ್ ಯೋಚನೆ ಮಾಡ್ತಿದೀಯಾ, ನೀನ್ ಈ ತರ ಯೋಚನೆ ಮಾಡಿ ನಿನ್ಗೇನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಏನಮ್ಮ ಮಾಡೋದು ಅಂತಾಳೆ ರೋಹಿಣಿ. ಪಕ್ಕದ ಮನೆ ಆಂಟಿ ಇದ್ರು, ಸರಿಯಾದ ಸಮಯಕ್ಕೆ ನೋಡಿ ನಿನ್ನನ್ನ ಹಾಸ್ಪಿಟಲ್ ಕರ್ಕೊಂಡ್ ಬಂದ್ರು, ಇಲ್ಲಾಂದ್ರೆ ಗತಿ ಏನಮ್ಮ ಅಂತ ಕೇಳಿದಾಗ ಎಲ್ಲ ವಿಧಿಯಾಟ ರೋಹಿಣಿ, ವಿಧಿ ಬರ್ದಾಗ ಆಗುತ್ತೆ ಬಿಡು ಅಂತಾರೆ. ಎಲ್ಲಾ ತಪ್ಪನ್ನು ಮಾಡಿ ವಿಧಿ ಮೇಲೆ ಆಗ್ತಿದೀಯಲ್ಲಮ್ಮ ಅಂತಾಳೆ ರೋಹಿಣಿ. ರೋಹಿಣಿ ತಾಯಿ ಅಳ್ತಿರ್ತಾರೆ. ಸರಿ ಬಿಡು, ನಾನು ಇದೀನಲ್ಲ, ಎಲ್ಲಾನು ಸರಿ ಮಾಡ್ತೀನಿ, ಭಯ ಪಡ್ಬೇಡ ಅಮ್ಮ ಅಂತ ಹೇಳ್ತಿರ್ತಾಳೆ. ಮೊದ್ಲು ಬೆಂಗಳೂರಲ್ಲಿರೋ ಹಾಗೆ ಅಮ್ಮನ್ಗೆ ವ್ಯವಸ್ಥೆ ಮಾಡ್ಬೇಕು ಅಂತ ರೋಹಿಣಿ ಯೋಚನೆ ಮಾಡ್ತಿರ್ತಾಳೆ. ಈ ಕಡೆ ಸೂರ್ಯ ಯಾರೋ ಒಬ್ರನ್ನ ಬಾಡಿಗೆ ಕರ್ಕೊಂಡು ಹೋಗಿರ್ತಾನೆ. ಅವರು ಮದ್ವೆ ಆಗೋಕೆ ಅಂತ ಹೆಣ್ಣೋರ ಶಾಸ್ತ್ರಕ್ಕೆ ಹೋಗ್ತಿರ್ತಾರೆ. ನಮ್ಮ ಅಜ್ಜಿ ಹೇಳ್ತಾ ಇದ್ರು ಸರಿಯಾದ ಟೈಮ್ಗೆ ಮದ್ವೆ ಆಗ್ಬೇಕು ಅಂತ, ನಿಮ್ಗೆ ಈಗ ಟೈಮ್ ಬಂದಿದೆ, ಮದ್ವೆ ಆಗಿ ಸರ್ ಅಂತಾನೆ. ಅದೆಲ್ಲ ಗೊತ್ತಿಲ್ಲ ಸರ್, ಇನ್ನೂ ಕನ್ಫ್ಯೂಷನ್ ಅಲ್ಲೇ ಇದ್ದೀನಿ ಅಂತ ಹೇಳ್ತಾರೆ. ಮದ್ವೆ ಆಗ್ಬೇಕಾ ಬೇಡ್ವಾ ಅನ್ನೋದೇ ಗೊತ್ತಿಲ್ಲ ಸರ್. ಯಾಕೆ ಸರ್ ನಿಮ್ಗೆ ಕೆಲ್ಸ ಇಲ್ವಾ ಅಂತ ಕೇಳಿದಾಗ, ಹಾಗೇನಿಲ್ಲ ಸರ್, I T ಕಂಪ್ನಿಲಿ ಇದ್ದೀನಿ
ವಿಮಲ್ನಲ್ಲಿ ಹೂವಿನ ಪರಾಗ ಮತ್ತು ಕೆಲವು ರುಚಿಕರ ಸಮ್ಮಿಶ್ರಣ ಬಾಯಲ್ಲಿ ನೀರೂರಿಸುತ್ತದೆ. ಆದರೆ ಈ ಮನಸ್ಸು ಹೇಳುತ್ತೆ, ಸ್ವಾದದ ಮಾತು.
ಅಂತ ಹೇಳಿದಾಗ, ಹಾಗೇನಿಲ್ಲ ಸರ್, I T ಕಂಪ್ನಿಲಿ ಇದ್ದೀನಿ, ಒಳ್ಳೆ ಸಂಪಾದನೆ ಇದೆ, ಮದ್ವೆ ಆಗ್ಬೋದಲ್ವಾ ಅಂತ ಹೇಳ್ತಾನೆ. ನಿಮಗ್ ಮದ್ವೆ ಆಗಿದೆಯಾ ಅಂತ ಅವ್ರು ಕೇಳಿದಾಗ, ಆಗಿದೆ ಸರ್, ನೀವು ಖುಷಿಯಾಗಿದ್ದೀರಾ ಅಂತ ಅವ್ರು ಕೇಳಿದಾಗ, ಖುಷಿಯಾಗಿದ್ದೀನಿ ಸರ್ ಅಂತಾನೆ. ಮದ್ವೆ ಆದ್ಮೇಲೆ ಹೇಗಿರುತ್ತೋ ಏನೋ ಅಂತ ಸ್ವಲ್ಪ ಭಯ ಇದೆ ಸರ್ ಅಂತ ಹೇಳ್ದಾಗ, ಯಾಕ್ ಸರ್ ಭಯ ಪಡ್ತೀರಾ ಅಂತಾನೆ. ನನಗೆ ಮದ್ವೆ ಆದ್ಮೇಲೆ ಫ್ರೀಡಮ್ ಇರ್ಬೇಕು ಸರ್, ಮದ್ವೆ ಆದ್ಮೇಲೆ ಎಲ್ರು ಫ್ರೀಡಮ್ ಇರಲ್ಲ ಅಂತ ಹೇಳ್ತಾರೆ, ಅದೇ ಸ್ವಲ್ಪ ನನಗೆ ಭಯ ಅಂತಾನೆ. ಅದೆಲ್ಲ ವಯಸ್ಸಲ್ಲಿ ಹಂಗ ಅನ್ಸುತ್ತೆ ಸರ್, ನನಗೂ ಮದ್ವೆಗ್ ಮುಂಚೆ ಅಪ್ಪ, ಅಜ್ಜಿ, ಈ ಕಾರು ಇದನ್ ಬಿಟ್ರೆ ನನ್ಗೆ ಪ್ರಪಂಚನೇ ಇರ್ಲಿಲ್ಲ, ಅದ್ರಲ್ಲೇ ಜಾಲಿಯಾಗಿ ಸುತ್ಕೊಂಡು ಆರಾಮಾಗಿದ್ದೆ. ನ್ಯೂಸ್ ಚಾನಲ್ ಹೇಗ್ ನೋಡೋಕ್ ಚೆನ್ನಾಗಿರುತ್ತೋ ಹಾಗೆ ಪ್ರಪಂಚದಲ್ಲಿ ಏನೇನಾಯ್ತು, ಭೂಕಂಪ ಆಯ್ತಾ, ಸುನಾಮಿ ಆಯ್ತಾ, ಹಾಗೆ ಅಕ್ಕಪಕ್ಕದ ಊರಲ್ಲಿ ಏನಾಯ್ತು ಅಂತ ಓದ್ತೀವಲ್ಲ, ಹಾಗಾಯ್ತು ಸರ್ ಮದ್ವೆ ಆದ್ಮೇಲೆ ನನ್ ಕತೆ ಅಂತಾನೆ. ಹಾಗಾದ್ರೆ ನಿಮ್ ಮದ್ವೆ ಅರೇಂಜ್ ಮ್ಯಾರೇಜ್ ಅಂತ ಕೇಳಿದಾಗ, ಹೌದು ಸರ್, ಮದ್ವೆ ಆದ್ಮೇಲೆ ಹಾಗೆ ಸ್ವಲ್ಪ ಸ್ವಲ್ಪ ಸರಿ ಹೋಯ್ತು ಸರ್ ಅಂದಾಗ, ಹಾಗಾದ್ರೆ ಮದ್ವೆ ಆದ್ಮೇಲೆ ನೀವು ತುಂಬಾ ಖುಷಿಯಾಗಿದ್ದೀರಾ ಅಂತ ಕೇಳ್ತಾರೆ. ಸಮುದ್ರ ನೋಡೋಕ್ ಚೆನ್ನಾಗಿರುತ್ತೆ, ಅದ್ನ ಈಜಕ್ ಹೋದಾಗ್ಲೇ ಗೊತ್ತಾಗೋದು ಅಂತ ಹೇಳ್ತಾನೆ. ಹಾಗಾದ್ರೆ ಸರ್ ಮದ್ವೆ ಆಗ್ಬೇಕಾ ಬೇಡ್ವಾ ಅಂತ ಸರಿಯಾಗಿ ಹೇಳಿ ಸರ್ ಅಂತಾನೆ. ಸರ್ ಏನಾಗ್ಬೇಕೋ ಅದನ್ನ ಆ ದೇವ್ರೇ ಬಂದು ತಪ್ಪಿಸೋಕ್ಕಾಗಲ್ಲ ಸರ್, ಮದ್ವೆ ಆಗೋದಿದ್ರೆ ಆಗುತ್ತೆ ಬಿಡಿ ಸರ್ ಅಂತ ಸೂರ್ಯ ಹೇಳ್ತಾನೆ. ಎಂತ ಮಾತು ಹೇಳಿದ್ರಿ ಸರ್ ಅಂದಾಗ ಸೂರ್ಯ, ಮದ್ವೆ ಆದ್ಮೇಲೆ ಹೆಂಡ್ತಿ ಮಹಾಲಕ್ಷ್ಮಿ ತರ ಇರ್ತಾಳ ಅಥವಾ ರಾಕ್ಷಸಿ ತರ ಇರ್ತಾಳ ಅಂತ ಆಮೇಲ್ ಗೊತ್ತಾಗುತ್ತೆ ಸರ್ ಅಂತಾನೆ. ನೀವು ಹೊಗಳುತ್ತಿರೋದ್ ನೋಡಿದ್ರೆ ನಿಮ್ ಹೆಂಡ್ತಿ ಮಹಾಲಕ್ಷ್ಮಿನ ಅಥವಾ ರಾಕ್ಷಸಿ ತರ ಇರ್ತಾರ ಅಂತ ಕೇಳ್ತಾರೆ. ಹಾಗೇನೂ ಇಲ್ಲ ಸರ್, ಸರಿಯಾಗಿದ್ರೆ ಮಹಾಲಕ್ಷ್ಮಿ, ತಪ್ಪಾದ್ರೆ ರಾಕ್ಷಸಿ ತರ ಇರ್ತಾರೆ ಅಂತಾನೆ. ಏನ್ ಸರ್ ಎಲ್ಲಾನು ಕನ್ಫ್ಯೂಷನ್ ಅಲ್ಲಿ ಇರ್ತೀರಲ್ಲ ಅಂದಾಗ, ಕನ್ಫ್ಯೂಷನ್ ಏನೂ ಇಲ್ಲ ಸರ್, ನಮ್ಮ ವೈಫು ನಮ್ಗೋಸ್ಕರ ಯಾವ್ದು ಒಳ್ಳೇದು ಯಾವ್ದು ತಪ್ಪು ಅಂತ ಯೋಚನೆ ಮಾಡಿ ಹೇಳ್ತಾರೆ, ನಮ್ಗೆ ಎಲ್ಲಾದ್ರಲ್ಲೂ ಸಪೋರ್ಟ್ ಮಾಡ್ತಾರೆ. ಇದು ಒಂದ್ ಸೈಡು, ಇನ್ನೊಂದ್ ಸೈಡ್ ಇದೆ, ಅಲ್ಲಿ ಡಿಸೈನ್ ಡಿಸೈನ್ ಆಗಿ ಜಗಳ ಆಡ್ತಾರೆ. ದೋಸೆಗೆ ಉಪ್ಪು ಜಾಸ್ತಿ ಆದ್ರೂ ಏನು ಮಾತಾಡೋ ಹಾಗಿಲ್ಲ, ಊಟ ಮಾಡ್ಬೇಕಾದ್ರೆ ಏನು ಅನ್ನೋ ಹಾಗಿಲ್ಲ.
ಇನ್ನು ಡಿಸೈನ್ ಡಿಸೈನ್ ಆಗೆಲ್ಲ ಜಗಳ ಆಡ್ತಾರೆ ಸರ್ ಅಂತಾನೆ. ಹಾಗಾದ್ರೆ ನನ್ ಮದ್ವೆ ಆಗ್ಬೇಕಾ ಬೇಡ್ವಾ ಅಂತ ಹೇಳ್ತಿರ್ತಾರೆ. ಮದ್ವೆ ಆಗಿ ಸರ್, ಮದ್ವೆ ಆದ್ರೆ ಒಳ್ಳೆ ಜಾಲಿಯಾಗಿರೋ ಟಾರ್ಚರ್ ಸಿಗುತ್ತೆ. ನಿಮ್ಗೆ ಕುಡಿಯೋ ಅಭ್ಯಾಸ ಇದೆಯಾ ಅಂತ ಕೇಳಿದಾಗ ವೀಕೆಂಡ್ ಅಲ್ಲಿ ಒಂದ್ಸರಿ ಸರ್ ಅಂತಾರೆ. ಹಾಗಾದ್ರೆ ನೀವು ಮಾಡೋ ಕ್ರೈಮ್ ಎಲ್ಲ ಹೈ ಲೆವೆಲ್ ಆಗಿ ಇರುತ್ತೆ ಅಂತಾನೆ ಸೂರ್ಯ. ಏನ್ ಸರ್ ಕ್ರೈಮು ಅಂತೆಲ್ಲ ಹೇಳ್ತಿದ್ದೀರಾ ಅಂದಾಗ, ಹಾಗಲ್ಲ ಸರ್, ನಾವ್ ಮಾಡೋ ಸಣ್ಣ ಸಣ್ಣ ತಪ್ಪನ್ನ ಕ್ರೈಮ್ ಲೆವೆಲ್ ಅಲ್ಲಿ ತಗೊಂಡೋಗಿ ಅದನ್ನ ತಿದ್ದಿ ಬುದ್ಧಿ ಹೇಳ್ತಾರೆ ಸರ್, ಆಗ ನಾವು ಸ್ವಲ್ಪ ಹುಷಾರಾಗಿರ್ಬೇಕು ಸರ್ ಅಂತಾನೆ ಸೂರ್ಯ. ಏನ್ ಸರ್ ಕ್ರೈಮು ಅಂತೆಲ್ಲ ಎದುರಿಸ್ತಿದ್ದೀರಾ ಅಂತ ಹೇಳ್ತಿರ್ತಾರೆ. ಏನ್ ಸರ್ ಕನ್ಫ್ಯೂಸನ್ ಅಲ್ಲಿ ಇಟ್ಬಿಟ್ರಲ್ಲ ಅಂತ ಹೇಳ್ದಾಗ, ಹಾಗೆಲ್ಲ ಏನೂ ಇಲ್ಲ ಸರ್, ಮದ್ವೆ ಆಗಿ ನೀವು ಚೆನ್ನಾಗಿರ್ತೀರಾ ಅಂತ ಹೇಳ್ತಾನೆ. ಆಗ ಸೂರ್ಯನ್ಗೆ ಒಂದ್ ಫೋನ್ ಬರುತ್ತೆ, ಡ್ರಾಪ್ ಕೊಡ್ತೀರಾ ಅಂತ. ಹಾ ಸರ್ ಬಂದೆ, ಇವಾಗ್ಲೇ ಬರ್ತೀನಿ ಅಂತ ಸೂರ್ಯ ಹೇಳ್ತಿರ್ತಾನೆ. ಹಾಗೆ ಬರ್ತಾ ಸೂರ್ಯ ಕ್ರಾಸ್ ತಗೋಬೇಕಾದ್ರೆ ಮೀನಾ ಬಂದು ಕಾರ್ಗೆ ಡ್ಯಾಶ್ ಹೊಡಿತಾಳೆ. ರೀ ಯಾರ್ರೀ ಅದು, ಸರಿಯಾಗಿ ನೋಡ್ಕೊಂಡು ಓಡಿಸ್ಬಾರ್ದ ಅಂತಾಳೆ ಮೀನಾ. ಸರ್ ಯಾರೋ ಕೂಗಾಡ್ತಿದ್ದಾರೆ ಅಂತ ಹೇಳಿದಾಗ, ಲೂಸ್ ಇರ್ಬೇಕು ಸರ್, ನೋಡ್ತೀನಿ ರೀ ಅಂತ ಹೇಳಿ ಸೂರ್ಯ ಹೇಳ್ ಬರ್ತಾನೆ. ಸರಿಯಾಗಿ ನೋಡ್ಕೊಂಡು ಓಡಿಸ್ಬಾರ್ದ ಅಂತ ಮೀನಾ ಕೂಗಾಡ್ತಿರ್ತಾಳೆ. ನಿಮ್ಗ್ ಸ್ವಲ್ಪನೂ ಬುದ್ಧಿ ಇಲ್ವಾ, ಈ ತರ ಬಂದ್ ಡ್ಯಾಶ್ ಹೊಡೆದ್ರಲ್ಲ ಅಂತ ಸೂರ್ಯ ಹೇಳ್ತಿರ್ತಾನೆ. ನಾನು ಸರಿಯಾಗಿ ಬಂದೆ, ನೀವು ತಪ್ಪಾಗಿ ಬಂದಿದ್ದು ಅಂತ ಮೀನಾ ಹೇಳ್ತಿರ್ತಾಳೆ. ಟರ್ನಿಂಗ್ ಅಲ್ಲಿ ಬರ್ಬೇಕಾದ್ರೆ ಹಾರ್ನ್ ಹೊಡಿಬೇಕು ಅಂತ ಗೊತ್ತಾಗಲ್ವಾ ಅಂತ ಸೂರ್ಯ ಹೇಳ್ದಾಗ, ನಿಮ್ ಕಾರಲ್ಲಿ ಹಾರ್ನ್ ಇಲ್ವಾ, ಏನ್ ಮನೇಲಿ ಬಿಚ್ಚಿ ಇಟ್ಬಿಟ್ಟು ಬಂದಿದ್ದೀರಾ ಅಂತ ಮೀನಾ ಕೇಳ್ತಿರ್ತಾಳೆ. ಏನ್ ಸರ್ ಹೀಗೆಲ್ಲ ಮಾತಾಡ್ತಾರೆ ಅಂತ ಗಾಡಿಲಿರೋರ್ ಕೇಳ್ದಾಗ ಸೂರ್ಯ ಹೇಳ್ತಾನೆ, ಅವ್ರ ಗಂಡ ಸರಿ ಇಲ್ಲ ಅನ್ಸುತ್ತೆ ಸರ್, ಅದಕ್ಕೆ ಈ ತರ ಮಾತಾಡ್ತಿದ್ದಾರೆ ಅಂತಾನೆ. ಇವ್ರ ಹೆಂಡತಿ ಮನೇಲಿ ಏನು ಪ್ರಶ್ನೆ ಮಾಡಲ್ಲ ಅಂತ ಅನ್ಸುತ್ತೆ, ಅದಕ್ಕೆ ಈ ತರ ಮಾತಾಡ್ತಿದ್ದಾರೆ ಅಂತಾಳೆ ಮೀನಾ. ನನ್ ಹೆಂಡತಿ ಬಗ್ಗೆ ಮಾತಾಡಿದ್ರೆ ಸರಿಯಾಗಿರಲ್ಲ ಅಂತಾನೆ ಸೂರ್ಯ. ನೀವ್ಯಾಕ್ ನನ್ ಗಂಡನ್ ಬಗ್ಗೆ ಮಾತಾಡ್ಬೇಕು ಅಂತಾಳೆ ಮೀನಾ. ನನ್ ಕಾರು ಚಿನ್ನ ಇದ್ದಂಗೆ, ಅದಕ್ಕೆ ತಂದ್ ಗುದ್ಬಿಟ್ರಲ್ಲ ಅಂತ ಸೂರ್ಯ ಹೇಳ್ದಾಗ, ಅದನ್ ತಗೊಂಡೋಗಿ ಚಿನ್ನದ ಅಂಗಡಿ ಇಟ್ಕೊಳ್ಳಿ ಅಂತಾಳೆ ಮೀನಾ. ನೋಡ್ ಬನ್ನಿ ನನ್ ಕಾರು ಸ್ಕ್ರಾಚ್ ಆಗಿದೆ, ನನ್ ಹೆಂಡತಿ ತಗೊಟ್ಟಿದ್ ಕಾರು ಅಂತಾನೆ ಸೂರ್ಯ. ಇದು ನನ್ ಗಂಡ ನನ್ಗ್ ಕೊಡ್ಸಿರೋ ಸ್ಕೂಟಿ, ನೋಡ್ ಬನ್ನಿ ಹೇಗ್ ಸ್ಕ್ರಾಚ್ ಆಗಿದೆ ಅಂತಾಳೆ ಮೀನಾ. ಅಷ್ಟ್ರಲ್ಲಿ ಅಲ್ಲಿಗೆ ಟ್ರಾಫಿಕ್ ಪೊಲೀಸ್ ಬರ್ತಾರೆ. ಏನಿದು ಗಲಾಟೆ, ಏನಾಯ್ತು, ಏನ್ ಆಕ್ಸಿಡೆಂಟ್ ಆಯ್ತಾ, ಏನಮ್ಮ ಏನ್ ಕಾರಲ್ಲಿ ತಂದ್ ಗುದ್ಬಿಟ್ರಾ ಅಂತ ಕೇಳ್ದಾಗ, ಸಾರ್ ನಾನೇನು ಮಾಡಿಲ್ಲ ಅಂತಾನೆ ಸೂರ್ಯ. ಸಾಕು ಸುಮ್ನಿರೆಯ, ಏನ್ ಕಾರಲ್ಲಿ ಕೂತ್ಬಿಟ್ರೆ ನಿಮ್ಗೆ ರೋಡೇ ಕಾಣಲ್ಲ, ಇನ್ ಗಾಡಿ ಎಲ್ ಕಾಣ್ಸುತ್ತೆ ಅಂತಾರೆ. ಕಟ್ರಿ ಫೈನ್ ಕಟ್ರಿ ಅಂತ ಹೇಳ್ದಾಗ ಮೀನಾ ಹೇಳ್ತಾಳೆ, ಸರ್ ಏನಕ್ಕೆ ಅವ್ರಿಗೆ ಫೈನ್ ಕಟ್ಟಿ ಅಂತ ಹೇಳ್ತಿದ್ದೀರಾ, ಯಾಕ್ ಮರ್ಯಾದೆ ಇಲ್ಲದೆ ಮಾತಾಡ್ತಿದ್ದೀರಾ ಅಂತಾಳೆ. ನಿನ್ ಪರವಾಗಿ ಮಾತಾಡ್ತಿದ್ದೀನಲ್ಲಮ್ಮ ಅಂತ ಅವ್ರು ಹೇಳ್ದಾಗ, ನಾನೇನ್ ನಿಮ್ಮನ್ನ ಕೇಳಿದ್ನ ಮಾತಾಡಿ ಅಂತ, ಅಲ್ಲಮ್ಮ ನಿಮ್ಗೆ ಆಕ್ಸಿಡೆಂಟ್ ಮಾಡಿಲ್ವಾ ಇವ್ರು ಅಂತ ಹೇಳ್ದಾಗ, ಸಾರ್ ಅವ್ರು ನನ್ನ ಹೆಂಡ್ತಿ ಸರ್ ಅಂತ ಸೂರ್ಯ ಹೇಳ್ತಾನೆ. ಹೆಂಡ್ತಿನ ಅಂತ ಟ್ರಾಫಿಕ್ ಪೊಲೀಸ್ ಹೇಳ್ತಿರ್ತಾರೆ. ವೈಫಾ ಅಂತ ಬಾಯ್ ಬಿಟ್ಕೊಂಡು ಬಾಡ್ಗೆಗೆ ಅಂತ ಬಂದಿರೋರು ಹೇಳ್ತಿರ್ತಾರೆ. ಏನಮ್ಮ ನೀವು ಗಂಡ ಹೆಂಡ್ತಿ ಜಗಳ ಆಡಕ್ಕೆ ರೋಡಲ್ಲಿ ಬರ್ಬೇಕಾ, ಮನೇಲಿ ಜಾಗ ಇರ್ಲಿಲ್ವಾ ಅಂತಾರೆ. ಜಗಳ ಏನೂ ಇಲ್ಲ ಸರ್, ಸುಮ್ನೆ ಹಾಗೆ ಅಂತ ಹೇಳ್ತಿರ್ಬೇಕಾದ್ರೆ ಟ್ರಾಫಿಕ್ ಜಾಮ್ ಆಗ್ತಿದೆ, ಎಲ್ಲ ಎತ್ಕೊಂಡೋಗಿ ನಿಮ್ ಗಾಡಿನ ಅಂತ ಹೇಳ್ತಾರೆ. ಸರಿ ಸರ್ ಅಂತ ಸೂರ್ಯ ಹೇಳ್ತಾನೆ. ಏನ್ ಮೀನಾ ನೀನ್ ಅವ್ರ ಜೊತೆನೂ ಇಷ್ಟೊಂದ್ ಜೋರ್ ಮಾಡ್ತಿದೀಯ ಅಂದಾಗ, ಮತ್ತೆ ಓವರ್ ಆಗಿ ಏನೇನೋ ಹೇಳ್ತಿದ್ದಾರೆ ಅಂತ ಮೀನಾ ಹೇಳ್ತಾಳೆ. ಸರಿ ಸರಿ ಸುಮ್ನಿರು ಅಂತ ಸೂರ್ಯ ಹೇಳ್ತಾನೆ. ಸಾರ್ ನಿಮ್ ವೈಫಾ? ಅದೇ ಸರ್ ನೀವ್ ಹೇಳಿದ್ರಲ್ಲ ಇನ್ನೊಂದ್ ಮುಖ ಅಂತ, ರಾಕ್ಷಸಿ ಮುಖ ಅದೇ ಅಲ್ವಾ ಅಂತ ಕೇಳ್ಬಿಡ್ತಾನೆ ಬಾಡಿಗೆಗೆ ಅಂತ ಬಂದಿರೋ ಕಸ್ಟಮರು. ಏನ್ರಿ ಅದು ಅಂತ ಮೀನಾ ಕೇಳಿದಾಗ, ಸಾರ್ ನಾನೇ ಭಯ ಪಟ್ಬಿಟ್ಟೆ ಸರ್ ಅಂತಾರೆ ಅವರು. ಹೇಗ್ ಸಾರ್ ಇದ್ದೀರಾ ನೀವು ಅಂದಾಗ, ಹೇಗೋ ಇದ್ದೀನಿ, ನೀವು ಸ್ವಲ್ಪ ಸುಮ್ನಿರಿ ಸಾರ್ ಅಂತಿರ್ತಾನೆ ಸೂರ್ಯ.
ಮೀನಾ ಕೋಪದಲ್ಲಿ ಸೂರ್ಯನ ನೋಡ್ತಾ ಇರ್ತಾಳೆ. ಮೀನಾ ಅಂತ ಸೂರ್ಯ ಹೇಳ್ತಾನೆ. ಅಗತ್ಯ ಇಲ್ಲ ಅಂತ ಹೇಳಿ ಮೀನಾ ಕೋಪ ಮಾಡ್ಕೊಂಡು ಅಲ್ಲಿಂದ ಹೋಗ್ತಾಳೆ. ಮೀನಾ ಮೀನಾ ಅಂತ ಸೂರ್ಯ ಅವಳಿಂದ ಹೋಗ್ತಿರ್ತಾನೆ. ಏನ್ ಬಾಸ್, ಸರಿಯಾಗಿ ತಂದಿಟ್ಬಿಟ್ರಲ್ಲ ಅಂತ ಹೇಳ್ದಾಗ.